So welcome to Siddhashree G K channel. So ಇವತ್ತಿನ ದಿನ ನಾವು ಈ ಒಂದು ಮಕ್ಕಳಿಗೋಸ್ಕರ ಇರುವ ಪದ್ಧತಿಗಳಲ್ಲಿ ಕ್ರೀಡಾ ಪದ್ಧತಿ ಮತ್ತು ಮಾಂಟೆಸರಿ ಪದ್ಧತಿಗಳ ಕುರಿತು ಹಲವಾರು ಬಾರಿ ಈ ಪದ್ಧತಿಗಳ ಮೇಲೂ ಸಹ ಟಿ ಟಿಯಲ್ಲಿ ಕೇಳ್ತಾನೆ ಇರ್ತಾರೆ, ಕನ್ನಡದಲ್ಲೂ ಮತ್ತು ಸೈಕಾಲಜಿಯಲ್ಲೂ ಸಹ. ಸೊ ಹಾಗಾಗಿ ಈ ಒಂದು ಪದ್ಧತಿ ಮತ್ತು ಈ ಪದ್ಧತಿಯನ್ನು ಯಾರು ಬಳಕೆಗೆ ತಂದರು, ಇದರ ಅನುಕೂಲಗಳ ಕುರಿತು ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಕ್ರೀಡಾ ಪದ್ಧತಿ ಅಥವಾ ಇದಕ್ಕೆ ಇಂಗ್ಲೀಷ್ನಲ್ಲಿ ಏನಂತಾರೆ ಅಂದರೆ ಪ್ಲೇವೇ ಮೆಥಡ್ ಅಂತೇಳಿ ಕೂಡ ಕರೀತಾರೆ. ಸೊ ಮೊದಲನೇದಾಗಿ ಕ್ರೀಡಾ ಪದ್ಧತಿ ಅಂತಂದಾಗ ಕ್ರೀಡೆ ಅಂದಾಗ ನಿಮ್ಗೆಲ್ರಿಗೂ ಗೊತ್ತೇ ಇರ್ತದೆ. ಈ ಕ್ರೀಡಾ ಪದ್ಧತಿಯು ಚಟುವಟಿಕೆ ಪ್ರಧಾನವಾದ ಆಧುನಿಕ ಮನೋವೈಜ್ಞಾನಿಕ ಬೋಧನಾ ಕ್ರಮ. ಇದು ಒಂದು ಆಧುನಿಕ ಮನೋವೈಜ್ಞಾನಿಕ ಕ್ರಮ ಅಂತಲೇ ಹೇಳ್ಬೋದು. ಯಾಕಂದರೆ ಮಕ್ಕಳಿಗೆ ಆಟದ ಮೂಲಕ ಅಥವಾ ಕ್ರೀಡೆಯ ಮೂಲಕವೂ ಸಹ ನಾವು ಕಲಿಕೆಯಲ್ಲಿ ನಿರತರಾಗಿ ಅವರಲ್ಲಿ ವಿವಿಧ ಮನೋದ ಏನಂತಾರೆ ಮನೋವೈಜ್ಞಾನಿಕ ಅಂಶಗಳನ್ನು ನಾವು ಕಲೀಲಿಕ್ಕೆ ಸಹಾಯಕ ಆಗ್ತದೆ. ಮತ್ತು ಇದು ಸೋ ಸ್ವಯಂ ಕಲಿಕೆ ಆಗಿರ್ತದೆ. ಕಲ್ ಈ ಒಂದು ಕ್ರೀಡೆ ಎಂಬುದು ಅವರಲ್ಲಿ ಇರುವ ಆಸಕ್ತಿಯಲ್ಲಿ, ಅಂದರೆ ಅವರ ಆಸಕ್ತಿ ಇದ್ದಾಗ ಮಾತ್ರ ಈ ಒಂದು ಕ್ರೀಡೆಯಲ್ಲಿ ಅವರು ತೊಡಗಲಿಕ್ಕೆ ಸಹಾಯ ಮಾಡುತ್ತದೆ. ಮತ್ತು ಇದು ಮಾಡುತ್ತಾ ಕಲಿ, ಆಡುತ್ತಾ ಕಲಿ ಮತ್ತು ಪಾಲ್ಗೊಂಡು ಕಲಿ ಎಂಬ ಮೂಲ ಆಧಾರದ ಮೇಲೆ ನಡೀತದಂತಲೇ ಹೇಳ್ಬೋದು. Learning by doing, learning by playing, learning by participation ಎಂಬ ಮನೋವೈಜ್ಞಾನಿಕ ತತ್ವದ ಬೆಳಕಿನಲ್ಲಿ ಕ್ರೀಡಾ ಪದ್ಧತಿ ಮೂಡಿ ಬಂದಿದೆ. ಸೊ ಇದು ಕೇಳ್ಬೋದು ಎಕ್ಸಾಮ್ನಲ್ಲಿ, ಯಾವ ಒಂದು ತತ್ವದ ಮೂಲಕ ಈ ಒಂದು ಕ್ರೀಡಾ ಪದ್ಧತಿ ಬೆಳಕಿಗೆ ಬಂದಿದೆ ಅಂತಲೂ ಕೇಳ್ಬೋದು. ಸೊ ಹಾಗಾಗಿ ಇದು ನೋಡ್ಕೊರಿ. ಮ ಮತ್ತು ಇದನ್ನು ಯಾ ಯಾವ ಒಂದು ಮನೋವಿಜ್ಞಾನಿ ಬಳಕೆಗೆ ತಂದರು ಫಸ್ಟ್ ಆಫ್ ಆಲ್ ಅಂತಂದರೆ, ಇದನ್ನು ಅಮೇರಿಕದ ಮನೋವಿಜ್ಞಾನಿ ಕಾಲ್ಡ್ವೆಲ್ ಕುಕ್ ಅವರು ತಮ್ಮ ಪ್ಲೇವೇ ಎಂಬ ಪುಸ್ತಕದಲ್ಲಿ ಈ ಕ್ರೀಡಾ ಪದ್ಧತಿಯ ಪ್ರಮುಖ ಅಂಶಗಳನ್ನು ವಿವರಿಸಿದ್ದಾರೆ. ಇದು ಕೇಳ್ಬೋದು ಎಕ್ಸಾಮ್ನಲ್ಲಿ. ಕ್ರೀಡಾ ಪದ್ಧತಿಯನ್ನು ಬಳಕೆಗೆ ತಂದವರು ಕಾಲ್ಡ್ವೆಲ್ ಕುಕ್ಕು ಮತ್ತು ಯಾವ ದೇಶದವರು ಮತ್ತು ಯಾವ ಪುಸ್ತಕದಲ್ಲಿ ಈ ಕ್ರೀಡೆಯ ಕುರಿತು ಅವರು ಅಂಶಗಳನ್ನು ವಿವರಿಸಿದ್ದಾರೆ ಅಂತಲೂ ಕೂಡ ಕೇಳ್ಬೋದು. ಮತ್ತು ಈ ಕ್ರೀಡೆಗೆ ಇನ್ನೂ ಹೆಚ್ಚು ಯಾರು ಒತ್ತು ಕೊಟ್ಟದವರು ಅಂದರೆ ಫ್ರೋಬೆಲ್, ರೂಸೋ, ಪೆಸ್ಟಲಜಿ ಇವರೆಲ್ಲರೂ ಸಹ ಮಕ್ಕಳ ಕೇಂದ್ರಿತ ಶಿಕ್ಷಣಕ್ಕೆ ಒತ್ತು ಕೊಟ್ಟವರು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಕ್ರೀಡಾ ಪದ್ಧತಿಯ ಅನುಕೂಲಗಳು. So sound mind in a sound body ಎನ್ನುವಂತೆ ಚಟುವಟಿಕೆಗಳು ಮಕ್ಕಳ ಮನಸ್ಸು ವಿಕಾಸವಾಗಲು ಕಾರಣವಾಗ್ತದೆ. ಸೊ ಕೆಲವೊಂದು ಬಾರಿ ನಾವು ಮಕ್ಕಳ ಅವಧಾನವನ್ನು ಕೇಂದ್ರೀಕರಿ ಕಲಿಸ್ಲಿಕ್ಕೆ ಏನು ಮಾಡ್ತೀವಿ ಅಂತಂದರೆ ಆಟದ ಮೂಲಕ, ಚಟುವಟಿಕೆ ಮೂಲಕ ಅವರ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ಯೂಸ್ ಮಾಡ್ತೀವಿ. ಅಂದರೆ ಇಲ್ಲಿ ಇಂಗ್ಲೀಷ್ನಲ್ಲಿ ಒಂದು ವಾಕ್ಯದ ಮೂಲಕ sound mind in a sound body ಎನ್ನುವಂತೆ ಇದು ಮಕ್ಕಳ ಒಂದು ಮನೋವೈಜ್ಞಾನಿಕ ವಿಕಾಸವಾಗಲು ಇದು ಹೆಚ್ಚು ಕ್ರೀಡೆ ಹೆಲ್ಪ್ ಆಗ್ತದೆ. ಮತ್ತು ಕ್ರೀಡಾ ಪದ್ಧತಿಯಲ್ಲಿ ಮಕ್ಕಳು ಸ್ವ ಇಚ್ಛೆಯಿಂದ ಚಟುವಟಿಕೆಯಲ್ಲಿ ಭಾಗವಹಿಸೋದ್ರಿಂದ ಅವರಿಗೆ ಕಲಿಕೆ ವರ ಎನಿಸಿದೆ, ಸಂತೋಷದಿಂದ ಕಲಿತಾರಂತಲೇ ಹೇಳ್ಬೋದು. ಸೊ ಹಾಗಾಗಿ ಮಕ್ಕಳಿಗೆ ಒಂದು ದಿನದಲ್ಲಿ ಏನಿರ್ತದಂತ ಒಂದು ಪಿ ಒಂದು ಪಿ ಆಟದ ಪೀರಿಯಡ್ ಅಂತೇಳಿ ಇಟ್ಟಿರ್ತಾರೆ. ಸೊ ಯಾ ಯಾಕಂತಂದರೆ ಅವರಲ್ಲಿ ಒಂದು ದಿನದಲ್ಲಿ ಅವರು ಎಲ್ಲ ಕ್ಲಾಸ್ಗಳು ಕೇಳಿ ಕೇಳಿ ಅವರಲ್ಲಿರುವ ಬೋರಿಂಗ್ ಅಥವಾ ಸಮ್ಟೈಮ್ಸ್ ಅವರಲ್ಲಿ ಏನಂತಂದರೆ ಸು ಕಲಿಕೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಲು ಸಹ ಅವರಿಗೆ ಸಹಾಯಕ ಆಗ್ತದೆ ಇದರಿಂದ. ಮತ್ತು ಮಕ್ಕಳಿಗೆ ವಿಚಾರ ವಿಚಾರ ವಿನಿಮಯ ಮಾಡುವ ಅವಕಾಶ ಸಹ ಅಲ್ಲಿರ್ತದೆ. ಯಾಕಂದರೆ ಒಂದು ಮಕ್ಕಳು ಮತ್ತು ಇನ್ನೊಂದು ಮಕ್ಕಳ ಮಧ್ಯೆ ಈ ಒಂದು ವಿಚಾರ ವಿನಿಮಯ ಮಾಡಲಿಕ್ಕೆ ಮತ್ತು ಸ್ಪರ್ಧಾ ಮನೋಭಾವ ಮತ್ತು ಶಿಸ್ತು ಕೂಡ ಬೆಳೀಲಿಕ್ಕೆ ಈ ಒಂದು ಕ್ರೀಡಾ ಪದ್ಧತಿ ಹೆಲ್ಪ್ ಆಗ್ತದೆ. ಈ ಪದ್ಧತಿ ಮಾಡುತ್ತಾ ಕಲಿ, ಆಡುತ್ತಾ ಕಲಿ ಎಂಬ ತತ್ವವನ್ನು ಆಧರಿಸಿದೆ. ಸೊ ಇದು ಎಲ್ಲನೂ ಇದ್ರ ಮೇಲೆ ಯಾರು ಕಂಡು ಹಿಡಿದ್ರು ಮತ್ತು ಯಾವ ದೇಶದವರು, ಯಾವ ತತ್ವದ ಮೇಲೆ ಮತ್ತು ಯಾವ ಪುಸ್ತಕ, ಇಷ್ಟು ನೆನ್ಪಿಟ್ಕೋಬೇಕು. ಸೆಕೆಂಡ್ ಬಂದಿದ್ದ ಪದ್ಧತಿ ಅಂತಂದರೆ ಕಿಂಡರ್ ಗಾರ್ಡನ್ ಶಿಕ್ಷಣ ಪದ್ಧತಿ. ಇದ್ರ ಮೇಲೆ ಸೈಕಾಲಜಿ ಅಂದರೆ ಮನೋವಿಜ್ಞಾನದಲ್ಲಿ ಬಹಳಷ್ಟು ಸರಿ ಕೇಳಿ ಕೇಳಿದ್ದಾರೆ, ಅಂದರೆ ಪೇಪರ್ ಒನ್ ಮತ್ತು ಪೇಪರ್ ಟೂನಲ್ಲಿ. ಈ ಕಿಂಡರ್ ಗಾರ್ಡನ್ ಶಿಕ್ಷಣ ಪದ್ಧತಿ ಯಾರು ಬಳಕೆಗೆ ಮಾಡಿದ್ರು ಅಂತಂದರೆ ಫೆಡ್ರಿಕ್ ಪ್ರೋಬೆಲ್. ಈ ಪ್ರೋಬೆಲ್ಲು, ರೂಸು ಮತ್ತು ಈ ಕಾಲ್ಡ್ವೆಲ್ ಕುಕ್ ಇವರೆಲ್ಲರೂ ಏನಂತಂದರೆ ಮಕ್ಕಳ ಕೇಂದ್ರಿತ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟವ್ರು ಅಂತಲೇ ಹೇಳ್ಬೋದು. ಈ ಕಿಂಡರ್ ಗಾರ್ಡನ್ ಪದ್ಧತಿ ಸಹ ಈ ಫೆಡ್ರಿಕ್ ಪ್ರೋಬೆಲ್ ಅವರನ್ನೇ ಬಳಕೆಗೆ ಮಾಡಿದರು. ಇದನ್ನು ಅವ್ರು ಏನಂತ ಕರೆದರು ಅಂದರೆ ಬಾಲೋದ್ಯಾನ ಎಂದು ಕರೆವ ಕರೆಯುವ ಈ ಪದ್ಧತಿಯ ಪಿತಾಮಹ ಅಂತಲೇ ಹೇಳ್ಬೋದು. ಅಂದರೆ ಕಿಂಡರ್ ಗಾರ್ಡನ್ಗೆ ಇರುವ ಇನ್ನೊಂದು ಹೆಸರು ಅಂದರೆ ಬಾಲ್ಯೋದ್ಯಾನ. ಮತ್ತು ಈ ಕಿಂಡರ್ ಗಾರ್ಡನ್ ಬಳಕೆಗೆ ತಂದರು ಫೆಡ್ರಿಕ್ ಪ್ರೋಬೆಲ್. ಪ್ರೋಬೆಲ್ ಅವರ ಪ್ರಕಾರ ಮಾನವನ ಅಂತಸತ್ವಗಳ ಸ್ವಾಭಾವಿಕ ಸಾಮರಸ್ಯ ಮತ್ತು ಪ್ರಗತಿಪರ ಬೆಳವಣಿಗೆ, ಶಿಕ್ಷಣ ಮಗುವಿನ ಸರ್ವತೋಮುಖ ವಿಕಾಸ, ಸಮಗ್ರ ಬೆಳವಣಿಗೆ, ಶಿಕ್ಷಣದ ಅಂತಿಮ ಗುರಿ ಪರಿಪೂರ್ಣ ಪ್ರಾವೀಣ್ಯತೆ ಗಳಿಸುವುದೇ ಅಲ್ಲ, ಬದುಕಿಗೆ ಅಗತ್ಯವಾದ ಸಾಮರ್ಥ್ಯಗಳನ್ನು ಬೆಳೆಸುವುದೇ ಉತ್ತಮ ಜೀವನಕ್ಕೆ ತರಬೇತಿ ನೀಡುವುದು. ಅಂದರೆ ಇವೆಲ್ಲವೂ ಸಹ ಏನಂತಂದರೆ ಮಕ್ಕಳ ಒಂದು ಸರ್ವತೋಮುಖ ವಿಕಾಸ ಆಗಲಿಕ್ಕೆ ಹೆಲ್ಪ್ ಆಗ್ತವೆ ಮತ್ತು ಉತ್ತಮ ಜೀವನಕ್ಕೂ ಸಹ ತರಬೇತಿ ನೀಡ್ಲಿಕ್ಕೆ ಸಹ ಯಾವುದು ಒಂದು ಪದ್ಧತಿ ಹೆಲ್ಪ್ ಆಗ್ತದೆ ಅಂತಂದರೆ ಈ ಒಂದು ಕಿಂಡರ್ ಗಾರ್ಡನ್ ಅಂದರೆ ಮಕ್ಕಳ ಕೇಂದ್ರಿತವಾಗಿಯೇ ಇರ್ತದೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಮಕ್ಕಳು ದೇವರು ವರ, ಮಕ್ಕಳು ದೇವಲೋಕದ ತೋಟದ ಸುಂದರ ಪುಷ್ಪಗಳು ಅಂತೇಳಿ ಎಲ್ಲ ವರ್ಣನೆ ಮಾಡ್ತಾರೆ. ಮತ್ತು ಎಳೆಯ ಮಕ್ಕಳು ಚೈತನ್ಯಶೀಲ ರಾಗಿ ಸಸಿ ಗಿಡ ಮರಗಳ ಮಧ್ಯೆ ಕುಣಿದು ಕುಪ್ಪಳಿಸುತ್ತಾ ಕಲಿಯಬೇಕು. ಸೊ ಯಾವುದೇ ಒಂದು ಹೊರೆ ಎನ್ನಿಸದೆ ಮಕ್ಕಳು ಈ ರೀತಿಯಾಗಿ ಚೈತನ್ಯಶೀಲರಾಗಿ ಕಲಿಬೇಕು. ಯಾವೊಂದು ಪದ್ಧತಿಯಲ್ಲಿ ಈ ಒಂದು ಕಿಂಡರ್ ಗಾರ್ಡನ್ ಪದ್ಧತಿ ಮೂಲಕ ಇವರು ಹೇಳ್ತಾರೆ. ಕಿಂಡರ್ ಗಾರ್ಡನ್ ಎಂದರೆ ಬಾಲ್ಯೋದ್ಯಾನದ ರೀತಿ ಇರಬೇಕು. ಅಲ್ಲಿನ ಆಕರ್ಷಕ ಸಸ್ಯಗಳೇ ಶಾಲೆಯ ಮಕ್ಕಳು. ಗಾರ್ಡನ್ಗೆ ಹೋದಾಗ ಯಾವ ರೀತಿ ಅಲ್ಲಿ ಹೂವುಗಳು ಆಕರ್ಷಿತವಾ ನೋಡ್ ನೋಡಿದಾಗ ನಮ್ಗೆ ಆಕರ್ಷಿತವಾಗಿರ್ತಾವಲ್ಲ, ಅದೇ ರೀತಿ ನಾವು ಶಾಲೆಯಲ್ಲಿ ಹೋದಾಗ ಮಕ್ಕಳು ಸಹ ಅದೇ ರೀತಿಯಾಗಿ ಸಸ್ಯಗಳ ರೀತಿ ಆಕರ್ಷಿತವಾಗಿರ್ಬೇಕಂತಲೇ ಈ ಒಂದು ಯಾರು ಕಿಂಡರ್ ಗಾರ್ಡನ್ ಪದ್ಧತಿಯವರು ಹೇಳ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಈ ಕಿಂಡರ್ ಗಾರ್ಡನ್ ಶಿಕ್ಷಣದ ತತ್ವಗಳು ಏನು ಅಂತ ಕೇಳ್ಬೋದು. ಸೊ ಈ ಇದು ಒಂದು ತತ್ವ ಏನೇನು ಹೇಳ್ತಂದರೆ ಏಕತೆಯ ತತ್ವ, ನಿರಂತರ ಬೆಳವಣಿಗೆ, ಸ್ವಯಂ ಚಟುವಟಿಕೆಗಳು, ಸಾಮಾಜಿಕ ವಾತಾವರಣದಲ್ಲಿ ವ್ಯಕ್ತಿ ವ್ಯಕ್ತಿಗತ ವೈಶಿಷ್ಟ್ಯಗಳನ್ನು ಬೆಳೆಸುವುದು, ಸೃಜನಶೀಲ ಅಭ್ಯಾಸಗಳು ಮತ್ತು ಚಟುವಟಿಕೆಗಳು, ಇವೆಲ್ಲವೂ ಸಹ ಕಿಂಡರ್ ಗಾರ್ಡನ್ ಶಿಕ್ಷಣದ ತತ್ವಗಳಾಗಿರ್ತವೆ. ಸೊ ಇವು ಸಹ ನಾವು ನೋಡ್ಕೋಬೋದು ಒಂದು ಸಾರಿ.
ನೆಕ್ಸ್ಟ್ ಬರುವುದು ಮಾಂಟೆಸರಿ ಪದ್ಧತಿ. ಸೊ ನಾವು ಈಗ ಇಲ್ಲಿ ತನಕ ಯಾವ ಪದ್ಧತಿ ತಿಳ್ಕೊಂಡೇವೆ? ಕಿಂಡರ್ ಗಾರ್ಡನ್. ಇದು ನೆಕ್ಸ್ಟ್ ಬರುವುದು ಮಾಂಟೆಸರಿ. ಸೊ ಮಾಂಟೆಸರಿ ಅವರ ಪ್ರಕಾರ ಪ್ರತಿಯೊಂದು ಮಗುವಿನಲ್ಲಿಯೂ ಜ್ಞಾನ, ಕೌಶಲ್ಯ ಮತ್ತು ಸಾಮರ್ಥ್ಯಗಳು ಸೂಕ್ತವಾಗಿರುತ್ತವೆ. ಈ ಸೂಕ್ತ ಪ್ರತಿಭೆಗಳ ಸಹಜ ಸ್ವಾಭಾವಿಕ ವಿಕಾಸಕ್ಕೆ ನೀಡುವ ಕ್ರಿಯಾಶೀಲ ಸಹಾಯವೇ ಉತ್ತೇಜನವೇ ಶಿಕ್ಷಣ ಅಂತಲೇ ಹೇಳಿದ್ರು. ಅಂದರೆ ಮಗುವಿನಲ್ಲಿ ಜ್ಞಾನ, ಕೌಶಲ್ಯ ಮತ್ತು ಸಾಮರ್ಥ್ಯಗಳು ಯಾವ ರೀತಿಯಾಗಿ ಸು ಸೂಕ್ತವಾಗಿರ್ತವೆ, ಅವು ಕೆಲವೊಂದು ಮಕ್ಕಳಲ್ಲಿ ಸೂಕ್ತವಾಗಿ ಅಡಗಿರ್ತವೆ. ಅವುಗಳನ್ನು ನಾವು ಸ್ವಾಭಾವಿಕ ವಿಕಾಸದ ಮೂಲಕ ಅವನ್ನು ಹೊರಗೆಳೆ ಹೊರಗೆಳೆಯಲು ಈ ಒಂದು ಮಾಂಟೆಸರಿ ಪದ್ಧತಿ ಹೆಲ್ಪ್ ಆಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವರು ಏನು ಹೇಳ್ತಾರಂದರೆ, ಪ್ರಾಥಮಿಕ ಹಂತದಲ್ಲಿ ಜ್ಞಾನೇಂದ್ರಿಯಗಳ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ನೀಡಿದ್ದಾರೆ. ಜ್ಞಾನೇಂದ್ರಿಯಗಳಂದರೆ ಕೇಳುವುದು, ನೋಡುವುದು, ಈ ರೀತಿಯಾದ ಜ್ಞಾ ಸಂ ಜ್ಞಾನೇಂದ್ರಿಯಗಳಿಗೆ ಹೆಚ್ಚು ಒತ್ತು ಈ ಒಂದು ಮಾಂಟೆಸರಿ ಪದ್ಧತಿಯಲ್ಲಿ ಕೊಡ್ತಾರಂತಲೇ ಹೇಳ್ಬೋದು. ಮತ್ತು ಶ್ರೇಷ್ಠ ಶಿಕ್ಷಣ ತಜ್ಞರಾದ ರೂಸೋ, ಪೆಸ್ಟಲಾಜಿ ಮತ್ತು ಪ್ರೋಬೆಲ್ ಅವರು ಪ್ರತಿಪಾದಿಸಿದ ಚಟುವಟಿಕೆ ಪ್ರಧಾನವಾದ ಶಿಶು ಕೇಂದ್ರಿತ ಸ್ವಯಂ ಸೊ ಮಕ್ಕಳ ಶಿಕ್ಷಣಕ್ಕೆ ಒತ್ತು ಕೊಟ್ಟವರು ಇವರೆಲ್ಲ ಅಂತಲೇ ಹೇಳ್ಬೋದು. ಮಕ್ಕಳ ಮನೆಯಲ್ಲಿ ಈ ಒಂದು ಪ್ರಯೋ ಚಿಲ್ಡ್ರನ್ ಹೌಸ್, ಸೊ ಮಕ್ಕಳ ಮನೆ ಎಂಬ ಈ ಒಂದು ತತ್ವವನ್ನು ಸಹ ಪ್ರತಿಪಾದನೆ ಮಾಡಿದವರು ಇವ ಯಾರಂತಂತಂದರೆ ಅವರೇ ಮಾಂಟೆಸರಿ ಪದ್ಧತಿಯವರು ಅಂತಲೇ ಹೇಳ್ಬೋದು. ಈ ಒಂದು ಮಾಂಟೆಸರಿ ಪದ್ಧತಿಯ ನಿಯಮಗಳು ಯಾವ ಅಂತೇಳಿ ನೋಡಂಬರ್ರಿ. ಇದಕ್ಕೆ ಶಿಕ್ಷಣವು ಬೆಳವಣಿಗೆಯ ಸಾಧನ, ಮಗುವಿನ ಸಂಪೂರ್ಣ ಸ್ವಾತಂತ್ರ್ಯ ಆಗಿರ್ತದೆ ಇಲ್ಲಿ. ಮತ್ತು ವ್ಯಕ್ತಿಗತ ವೈಶಿಷ್ಟ್ಯ ತತ್ವ ಸಹ ಅಂತ ಹೇಳ್ಬೋದು. ಜ್ಞಾನೇಂದ್ರಿಯಗಳ ತರಬೇತಿ, ಸ್ವಯಂ ಶಿಕ್ಷಣ, ಸ್ನಾಯು ಶಿಕ್ಷಣ, ಸಾಮಾಜಿಕ ಬೆಳವಣಿಗೆ, ಅಭ್ಯಾಸಗಳು ಮತ್ತು ಚಟುವಟಿಕೆಗಳ ಮೂಲಕ ಭಾಷಾ ಕಲಿಕೆ. ಸೊ ಇವೆಲ್ಲವೂ ಬಂದ್ಬಿಟ್ಟು ಮಾಂಟೆಸರಿ ಬೋಧನಾ ಪದ್ಧತಿಯ ನಿಯಮಗಳು ಅಂತಲೇ ಕರಿಬೋದು. ನೆಕ್ಸ್ಟ್ ಇಲ್ಲಿ ಮೇಲ್ವಿಚಾರಣೆ ಅಧ್ಯಯನ. ಸೊ ಇದು ಸಹ ಇಂಪಾರ್ಟೆಂಟು. ನಿರ್ದಿಷ್ಟ ವಿಷಯವೊಂದರ ಬಗ್ಗೆ ಶಿಕ್ಷಕನ ಮಾರ್ಗದರ್ಶನದೊಂದಿಗೆ ವಿದ್ಯಾರ್ಥಿಗಳು ತಾವೇ ಅಧ್ಯಯನ ಮಾಡಿ ಕಲಿಯುವ ಚಟುವಟಿಕೆ ಮೇಲ್ವಿಚಾರಣೆ ಅಂತಂದರೆ ಇಲ್ಲಿ ಶಿಕ್ಷಕರ ಮಾರ್ಗದರ್ಶನ ಮೂಲಕ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಸ್ವಯಂ ತಾವೇ ಅಧ್ಯಯನ ಮಾಡಿ ಅದರ ಒಂದು ಚಟುವಟಿಕೆಯಲ್ಲಿ ತೊಡಗಿರ್ತಾರಲ್ಲ, ಅದುವೇ ಬಂದು ಮೇಲ್ವಿಚಾರಣೆ ಅಧ್ಯಯನ ಅಂತೇಳಿ ಕರಿಬೋದು. ಇಲ್ಲಿ ಕಲಿಯುವ ವಿಷಯ, ಚಟುವಟಿಕೆಗಳು, ಕಲಿಯುವ ಕ್ರಮದ ಬಗ್ಗೆ ಉಪ ಉಪಾಧ್ಯಾಯರು ಸೂಕ್ತ ಸಲಹೆ, ಸೂಚನೆ ಮತ್ತು ರೂಪರೇಷೆಗಳನ್ನು ಒದಗಿಸಿ ಸ್ವಯಂ ಕಲಿಯಲು ಅವಕಾಶ ಕಲ್ಪಿಸುವ ಮೂಲಕ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ನಾವು ಏನು ತಿಳ್ಕೊಬೇಕಂದ್ರೆ ಟಿ ಟಿಯಲ್ಲಿ ಕೇಳ್ಬೋದು, ಯಾವ್ದು ನಾವು ಓದಿರಲ್ಲ ಅದೇ ಕೇಳಿರ್ತಾರೆ. ಸೊ ಹಾಗಾಗಿ ಎಲ್ಲವನ್ನೂ ನಾವು ಓದ್ಕೋಬೇಕು. ಮೇಲ್ವಿಚಾರಣೆ ಅಂತ ಬಂದಾಗ ಒಂದು ವಿಷಯದ ಬಗ್ಗೆ ನಾವು ಶಿಕ್ಷಕರ ಮಾರ್ಗದರ್ಶನದ ಅಡಿಯಲ್ಲಿ ಮತ್ತು ನಾವೇ ಸ್ವಯಂ ಆ ಚಟುವಟಿಕೆಯಲ್ಲಿ ತೊಡಗಿರ್ತೀವಲ್ಲ, ಅದು ಬಂದ್ಬಿಟ್ಟು ಮೇಲ್ವಿಚಾರಣೆ ಅಧ್ಯಯನ ಅಂತಲೇ ಹೇಳ್ಬೋದು. ಇಲ್ಲಿ.
ಚಟುವಟಿಕೆಗಳು ನಿರ್ದಿಷ್ಟ ಗುಂಪಿಗೆ ಅಥವಾ ಇಡೀ ತರಗತಿಗೆ ನೀಡಬಹುದು, ಇದು ಕೂಡ ಪಾಯಿಂಟ್ ಆಗ್ತದೆ. ಮತ್ತು ಮಕ್ಕಳ ಚಟುವಟಿಕೆಗಳ ಮೂಲಕ ಇಲ್ಲಿ ಕಲಿಯಲು ಹೆಚ್ಚು ಸೂಕ್ತ ಅಂತಲೇ ಹೇಳ್ಬೋದು. ಗುಂಪಿನಲ್ಲಿ ಕಲಿಯಲು, ಸ್ವಯಂ ಅಧ್ಯಯನ ಮಾಡಲು, ವಿಚಾರ ವಿನಿಮಯ ಮಾಡಲು, ಪಾಲ್ಗೊಂಡು ಕಲಿಯಲು ಮತ್ತು ಶಿಕ್ಷಕರ ಸೂಚನೆಗಳನ್ನು ಪಾಲಿಸಿ ಕಲಿಯಲು, ಸ್ವತಂತ್ರವಾಗಿ ಮುಕ್ತ ವಾತಾವರಣದಲ್ಲಿ ಕಲಿಯಲು ಸಹ ಈ ಒಂದು ಮೇಲ್ವಿಚಾರಣೆ ಕಲಿಕೆಯಲ್ಲಿ ಇಷ್ಟು ಪಾಯಿಂಟ್ಸು ಇಂಪಾರ್ಟೆಂಟ್. ಅಂದರೆ ಅವ್ರ ಇಷ್ಟದ ಮೂಲಕ ಕಲಿಬೋದು, ಗುಂಪಿನಲ್ಲೂ ಕಲಿಬೋದು, ಮತ್ತು ಸ್ವಯಂ ನಮ್ಮ ನಾವೇ ಓದ್ಬೋದು, ಮತ್ತು ವಿಚಾರ ವಿನಿಮಯ ನಮ್ಮ ಸ್ನೇಹಿತರ ಜೊತೆ ಮಾಡಲಿಕ್ಕೆ ಕೂಡ ಇಲ್ಲಿ ಅವಕಾಶ ಇರ್ತದೆ. ಮತ್ತು ಶಿಕ್ಷಕರ ಮಾರ್ಗದರ್ಶನದಲ್ಲಿಯೂ ಸಹ ಕಲಿಬೋದು, ಎಲ್ಲಿ ಮೇಲ್ವಿಚಾರಣೆ ಕಲಿಕೆಯಲ್ಲಿ. ಸೊ ಇವೆಲ್ಲವೂ ಸಹ ಇವತ್ತಿನ ಪಾಯಿಂಟ್ ಆಗಿರ್ತವೆ. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.